ತಾನೇ ತವ್ರ ಮನೆಯವ್ರು ಬಂದು ಹೆಂಗು ಅನಿವಾರ್ಯವಾಗಿ ಕೊಡ್ಲೇಬೇಕು, ಲಗ್ನದಾಗ ಕೊಟ್ಟಿಲ್ಲ ಅಂದ್ರೆ ಇವಾಗಾದ್ರೂ ಉಸ್ಲಿ ಮಾಡ್ಕೊಳ್ಳೋಣ ಅಂತ ಒಂದು ಉದ್ದೇಶದಿಂದ ಮಾಡ್ತೀರಂತ. ಆದ್ರೆ ನಮ್ಗೆ ಆ ಒಂದು ವಿಷಯ ಗೊತ್ತಿರ್ಲಿಲ್ಲ ಸರ್. ನಮ್ಮ ಇಲಾಖೆಯಿಂದ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಾವು ಪ್ರತಿ ವರ್ಷನೂ ಈ ಒಂದು ಮಾಸಾಚರಣೆ, ಪೋಷಣ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ನಾವೆಲ್ಲ ವಲಯವಾರು ಸಹಿತ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಎಲ್ಲಾ ಕಡೆ ಯಶಸ್ವಿಯಾಗಿದೆ. ಆ ಕಾರ್ಯಕ್ರಮದಲ್ಲಿ ಈ ಒಂದು ಸೀಮಂತ ಕಾರ್ಯಕ್ರಮ ಮತ್ತು ಅನ್ನ ಪ್ರಸರಣ ಕಾರ್ಯಕ್ರಮ ಸಹಿತ ನಾವು ಹಮ್ಮಿಕೊಂಡಿರ್ತೀವಿ. ಅಲ್ಲಿ ಯಾವ ಮಹಿಳೆ ಈ ಒಂದು ಕಾರ್ಯಕ್ರಮದಲ್ಲಿ ಕರಿಬೇಕಂತಂದ್ರೆ ಗರ್ಭಿಣಿ ಮತ್ತು ಬಾಣಂತಿಯ ತಾಯಂದಿರಿಗೆ ಕರೆದು ಈ ಒಂದು ಕಾರ್ಯಕ್ರಮದ ಒಂದು ಬಗ್ಗೆ ಕುರಿತು ನಾವು ಅವರಿಗೆ ಯಾವ ರೀತಿ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು ಮತ್ತು ಯಾವ ರೀತಿ ಕ್ರಮಬದ್ಧವಾಗಿ ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಒಂದೇ, ನಾವೆಲ್ಲ ಮಹಿಳೆಯರನ್ನು, ನಮ್ಮ ಭಾರತೀಯ ಮಹಿಳೆಯರಿಗೆ ಗ್ರಾಮ ಮಟ್ಟದಿಂದ ದೇಶದ ಮಟ್ಟಿಗೆ ನಮ್ಮ ಒಂದು ಮಹಿಳೆಯರ ಶಕ್ತಿಯನ್ನು ಹೆಚ್ಚಿಸುವುದು, ಅವಳಿಗೆ ಮಾನಸಿಕ ಮತ್ತು ದೈಹಿಕವಾಗಿ ನಮ್ಮ ಶಕ್ತಿಯನ್ನು ಹೆಚ್ಚಿಸುವುದೇ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಯಾಕಂದ್ರೆ ಮಾ- ನಾರಿ ಶಕ್ತಗಳಾದ್ದು ಆಗಿದ್ರು ಅಂತಂದ್ರೆ ಅವಳಿಗೆ ಹುಟ್ಟುವಂತ ಮಗು ಸಹಿತ ಆರೋಗ್ಯವಾಗಿ ಶಕ್ತಿಯುತವಾಗಿ ಇರ್ತದಂತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಕೇವಲ ನಾವು ಕಾಟಾಚಾರ ಮಾಡದೆ ನಾವು ಯಶಸ್ವಿಯಾಗಿ ಎಲ್ಲಾ ಸರ್ಕಲ್ ಅಲ್ಲಿ ಸಹಿತ, ಎಲ್ಲಾ ವಲಯಗಳಲ್ಲಿ ಸಹಿತ ಮತ್ತು ತಾಲೂಕು ಮಟ್ಟದಲ್ಲಿ ಸಹಿತ ನಾವು ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ನಮ್ಮ ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ನಮ್ಮ ಮೇಲ್ವಿಚಾರಕರು ಹಾಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಈ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದುಗಳು ಹಾಗೂ ಯಶಸ್ವಿದಾರರು ಅವರೇ. ನಮ್ಮ ಒಂದು ಈ ಒಂದು ಕೀರ್ತಿ ಯಾರಿಗಾದ್ರೂ ಸಲ್ಬೇಕಂದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಸಲ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಅವ್ರು ಈ ಕಾರ್ಯಕ್ರಮ ಮಾಡ್ಲಿಲ್ಲ ಅಂತಂದ್ರೆ ನಾವು ಈ ಕಾರ್ಯಕ್ರಮದಲ್ಲಿ ಇವಷ್ಟೊಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಕೋತಾ ಇರಲಿಲ್ಲ. ಇದಕ್ಕೆ ಕಾರಣೀಭೂತರು ಅವರೇ. ಅವರಿಂದ ಇನ್ನೂ ಉತ್ತಮವಾದಂತ ಕಾರ್ಯಗಳು ಆಗ್ಬೇಕು. ಯಾಕಂದ್ರೆ ನಮ್ಮ ಒಂದು ನಾವು ತಿಳಿದಿರಂತೆ ಬುನಾದಿಯನ್ನ ಸೃಷ್ಟಿ ಮಾಡುವವರೇ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತ ಆಶಾ ಕಾರ್ಯಕರ್ತರು. ಯಾಕಂತಂದ್ರೆ ಒಂದು ತಾಯಿ ಗರ್ಭಿಣಿಯಾಗಿ ಒಂದ್ ಮ- ಗರ್ಭಿಣಿಯಾಗಿ ಆಗಿದ್ರಿಂದ ತಾಯಿ ಮ- ತಾಯಿ ಹೊಟ್ಟೆಯಲ್ಲಿ ಮಗು ಮಗು ಸೃಷ್ಟಿ ಆಗಿದ್ರಿಂದ ಅವಾಗಿನಿಂದ ಆ ಮ- ಆ ಮಗು ಆರು ವರ್ಷ ಶಾಲೆಗೆ ಹೋಗುವವರೆಗೂ ನಮ್ಮ ಅಂಗನ ಅವರು ತನ್ನ ಒಂದು ಸೇವಿಸಿ ಈ ಒಂದು ರಕ್ತಹೀನತೆಯನ್ನ ಹೋಗಲಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಲಿ ಅಂತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಪೌಷ್ಟಿಕ ಆಹಾರವನ್ನ, ಸಹಿ ಪೋಷಣ್ ಸಹಿ ಪೋಷಣ್ ದೇಶ್ ರೋಷನ್ ಅಂತ. ನಾವು ಸಹಿ ಪೋಷಣ್ ಯಾರಿಗೆ ಕೊಡ್ಬೇಕು? ತಾಯಂದಿರಿಗೆ ಕೊಡ್ಬೇಕು. ತಾಯಂದಿರಿಗೆ ಯಾಕೆ ಕೊಡ್ಬೇಕು ಅಂತಂದ್ರೆ ಇವತ್ತ ಭಾರತ ದೇಶದ ಪ್ರತಿಯೊಬ್ಬ ಮಾನವನ ಸೃಷ್ಟಿಯಾಗಿದ್ದು ನಮ್ಮ ಮಹಿಳೆಯರಿಂದ. ಮಹಿಳೆಯರಿಂದ ಸೃಷ್ಟಿಯಾಗಿರುವಂತ ಈ ಒಂದು ಒಂದು ಶರೀರವನ್ನ ಅವಳು ತಾ- ಸಾಕಷ್ಟು ಒಂದು ಮಗುವನ್ನ ಹೇರ್ಬೇಕಾದ್ರೆ ಅವಳು ಶಾರೀರಿಕವಾಗಿ ಎಷ್ಟೊಂದು ಬಲಹೀನತೆಯನ್ನ ಹಾಗೂ ಶಕ್ತಿಯನ್ನ ಕಳೆದುಕೊಳ್ತಾಳೆ. ಅವಳಿಗೆ ಶಕ್ತಿಯನ್ನ ಕೊಟ್ಟು ಈ ಒಂದು ಆರೋಗ್ಯವಂತವಾದ ಒಂದು ಸಮಾಜವನ್ನ ಕಟ್ಟಲು ನಾವು ನಿರ್ಮಾಣ ಮಾಡಲು ನಾವು ಅವಳಿಗೆ ತಯಾರು ಮಾಡುವಂತ ಒಂದು ಕಾರ್ಯಕ್ರಮ ಅಂತಂದ್ರೆ ಅವಳು ಶಕ್ತಿಯುತವಾಗಿರ್ಬೇಕು ಮತ್ತು ಮಹಿಳೆಯಲ್ಲಿ ಯಾವುದೇ ರೀತಿಯಿಂದ ರಕ್ತಹೀನತೆ ಮತ್ತು ಬಲಹೀನತೆ ಮತ್ತು ಯಾವುದೇ ರೀತಿಯಿಂದ ಒಂದು ವಿಟಮಿನ್ಗಳ ಕೊರತೆ ಆಗದಂತೆ ಅವಳಿಗೆ ನಾವು ಈ ಆಹಾರ ಪದಾರ್ಥಗಳ ಒಂದು ಆ, ಮೂಲಕ ಅವಳಿಗೆ ಆ ಮಹಿಳೆಯನ್ನ ತಿಳಿಸಿ ಅವಳಿಗೆ ಒಂದು ಸಮಾಜ ಉತ್ತಮ ಸಮಾಜ ಕಟ್ಟುವಂತ ಒಂದು ಪ್ರಜೆಯನ್ನ ಸೃಷ್ಟಿ ಮಾಡುವಂತ ಒಂದು ಮಹಿಳೆಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ.
ಈ ಕಾರ್ಯಕ್ರಮದಲ್ಲಿ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ತುಂಬಾ ತಮ್ಮ ಅಭಿಪ್ರಾಯಗಳನ್ನ, ಉತ್ತಮವಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಮತ್ತೆ ಕಾನೂನು ಕಾನೂನು ಕುರಿತು ಸಹಿತ ಮಹಿಳೆಯರಿಗೆ ಹೇಳಿದ್ರು. ಮತ್ತೆ ನಮ್ಮ ಆ, ಸಂದೀಪ್ ಸರ್ ಅವರು ಸಂದೀಪ್ ಸರ್ ಅವರಂತೂ ನಿಮ್ಮ ಒಂದು ಇಲಾಖೆಯ ಬೇರಿನಿಂದ ಪೂರಾ ತುದಿವರೆಗೂ ಎಲ್ಲ ವಿಷಯಗಳನ್ನ ಹೇಳಿದ್ರು. ನಮ್ಮ ಇಲಾಖೆಗೆ ತುಂಬಾ ಗೌರವದಿಂದ ಹಾಗೂ ನಮ್ಮ ಇಲಾಖೆ ಏನೇನು ಕೆಲಸ ಕಾರ್ಯಗಳನ್ನ ಕೈಗೊಳ್ತಾ ಇದೆ, ಯಶಸ್ವಿಯಾಗಿದೆ ನಿಮ್ಮ ಇಲಾಖೆ ಅಂತ.